ಅಂತೆ ಚಿಂತಿಸಿದನವನು ಹುರುಳಿಲ್ಲ ಈ ಮಾನವ ಜನ್ಮದಲ್ಲಿ ನುಂಗುವಂತೆ ದೊಡ್ಡ ಮತ್ಸ್ಯವು ಸಣ್ಣ ಮೀನನು ಬಿಡದೆ ಗೆಲುವನ ಶಕ್ತಿವಂತನು ಬಲಹೀನನು ಬಲಹೀನನು. ಅಭಿಮಾನವಿಹುದು ವಿಪ್ರರಿಗೆ ತಮ್ಮ ಕುಲ ವಿದ್ಯೆಗಳ ಬಗೆಗೆ ಹೊಂದಿಹರವರು ಅಧಿಕಾರವನು ಭಜನ ಭೋಜನ ಮತ್ತ ಪಠನ ಪಾಠನಗಳ ಬಗೆಗೆ ಕ್ಷತ್ರಿಯರಾದರೋ ತಿಳಿದಿಹರು ತಮ್ಮ ಹಕ್ಕೆಂದು ಧನ ಸಂಪಾದನೆಯನು ಅಂತೆಯೇ ಹೊಂದಿಹರು ಕ್ಷತ್ರಿಯರು ಪರಪೀಡನೆಯಲೇ ಅಧಿಕ ಆನಂದವನ್ನು ಅನುಭವಿಸುವರು. ಶೂದ್ರರು ನೋವು ಸಂಕಟವನ್ನು ಎಲ್ಲೆಡೆಯಲು ಅದರಿವವರಾರು ನಿಜದಿ ಅರಿಯರಾತ್ಮಜ್ಯೋತಿಯನು ಪರಮಾತ್ಮನಾಗುವುದು ಪ್ರತಿಯೊಂದು ಆತ್ಮವು ಪ್ರಯತ್ನವೆಸಗಲು ಉಚ್ಚ ನೀಚರೆಂದರೆನಿಸುವರು ಮನುಜರು ಅವರ ಆಚಾರ ಮಾತ್ರದಿಂದಲೇ ಕಾರಣವಾಗದವರ ಶ್ರೇಷ್ಠತೆಗೆ ಅವರ ಜನ್ಮ ಮಾತ್ರವೇ. ಅರಿತನಾ ಮೌರ್ಯ ಪುತ್ರನು ಇರದೆಂದು ಬೇರೆ ಮಾರ್ಗವೋ ಆತ್ಮೋನ್ನತಿಗೆ ಶರಣಾಗದೆ ಮಹಾವೀರ ತೀರ್ಥಂಕರಗೆ ನಿರ್ಧರಿಸಿ ಒಡನೆ ಆ ಮೌರ್ಯ ಪುತ್ರನು ತಳೆದು ನಿಜ ವೈರಾಗ್ಯವನು ತ್ಯಾಗಗೈದು ಅಂತರಂಗ ಬಹಿರಂಗ ಪರಿಗ್ರಹಗಳನ್ನು ಸ್ವೀಕರಿಸಿ ದಿಗಂಬರ ದೀಕ್ಷೆಯನ್ನು ಗಳಿಸಿದನ ಏಳನೆಯ ಗಣಧರ ಸ್ಥಾನವನೇರುವಂತೆ ಸಾಧಕನು ಸಾಧನೆಯ ಉತ್ತುಂಗ ಶಿಖರವನು. ಆ ಮೌರ್ಯಪುತ್ರ ಮಹಾವೀರ ಸ್ವಾಮಿಯ ಸಮವಸರಣ ದರ್ಶಿಸಿದ ತಕ್ಷಣವೇ ಅವನಲ್ಲಿ ಅವನ ಆತ್ಮದಲ್ಲಿ ಸಮ್ಯಕ್ತ್ವದ ದೀಪ ಪ್ರಜ್ವಲನೆಯಾಯಿತು. ಯೋಚನೆ ಮಾಡ್ತಾನೆ ಸಮವಸರಣಕ್ಕೆ ಬಂದ ತಕ್ಷಣ. ಅವನು ತರ್ಕಶಾಸ್ತ್ರ ಪಂಡಿತ ಆಯ್ತಾ, ಅವನು ತರ್ಕ, ವೇದ, ಉಪನಿಷತ್ ಎಲ್ಲವನ್ನೂ ತಿಳಿದಿರ್ತಕ್ಕಂಥ ಮೌರ್ಯಪುತ್ರ ಯೋಚಿಸ್ತಾನೆ, ಈ ಜನ್ಮದಲ್ಲಿ ಉರುಳಿಲ್ಲ, ಸತ್ವ ಇಲ್ಲ, ದೊಡ್ಡ ಮೀನು ಚಿಕ್ಕ ಮೀನನ್ನು ನುಂಗುವ ಹಾಗಿರ್ತಕ್ಕಂಥ ಜೀವನ ಇದು. ಶಕ್ತಿವಂತರು ಬಲಹೀನನನ್ನ ಹಾಳು ಮಾಡ್ತಕ್ಕಂಥದ್ದು. ಅಭಿಮಾನ ವಿಪ್ರರಿಗೆ, ಬ್ರಾಹ್ಮಣರಿಗೆ ಅಭಿಮಾನ ಇದೆ ತಮ್ಮ ಕುಲ ವಿದ್ಯೆಗಳ ಬಗೆಗೆ. ಅವರು ಭಜನ ಭೋಜನ ಮತ್ತು ಪಠಣ ಪಾಠನಗಳಲ್ಲಿ ಮುಳುಗೋಗಿದ್ದಾರೆ. ಕ್ಷತ್ರಿಯರು ಸಾಮ್ರಾಜ್ಯದ ಎಲ್ಲೆಯನ್ನ ಮೀರಿ ಹೋಗ್ತಾ ಇದ್ದಾರೆ. ಅಂದ್ರೆ ಕ್ಷತ್ರಿಯರು ಸಾಮ್ರಾಜ್ಯವನ್ನ ಉದ್ಧರಿಸಲಿಕ್ಕೆ ಪಣ ತೊಟ್ಟಿದ್ದಾರೆ. ಹೀಗೆ ಪ್ರತಿಯೊಬ್ಬರು ಕೂಡ ಧನ ಸಂಪಾದನೆಯನ್ನ, ಸಾಮಾನ್ಯ ಜನ ಧನ ಸಂಪಾದನೆಯಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ. ಆ ಕ್ಷತ್ರಿಯರು ಪರಪೀಡನೆಯಿಂದ ಬೇರೆಯವರಿಗೆ ತೊಂದರೆ ಕೊಟ್ಟು ಅಧಿಕ ಆನಂದ ಪಡ್ತಾ ಇದ್ದಾರೆ. ಶೂದ್ರರು ನೋವು ಸಂಕಟಗಳನ್ನ ಪಡ್ತಾ ಇದ್ದಾರೆ. ಆದ್ರಿಂದ ಆತ್ಮಜ್ಯೋತಿಯನ್ನು ಪರಮಾತ್ಮನಾಗ್ತಕ್ಕಂಥದ್ದೇ ನಮ್ಮ ಮುಖ್ಯವಾದಂಥ ಆತ್ಮ ಪರಮಾತ್ಮನಾಗಬೇಕು ಅಂತ ಹೇಳಿ ಇಲ್ಲಿ ಮನುಷ್ಯ ಲೋಕದಲ್ಲಿ ಉಚ್ಚ ನೀಚ ಅಂತಕ್ಕಂಥ ಭಾವನೆ ಇದೆ. ಆದ್ರಿಂದ ಮಾನವ ಜನ್ಮ ಶ್ರೇಷ್ಠ, ಈ ದಿಶೆಯಲ್ಲಿ ಮುಕ್ತಿಯನ್ನು ಪಡ್ಕೊಳ್ಬೇಕು ಎಂಬತಕ್ಕಂಥ ನಿರ್ಧಾರವನ್ನ ಆ ಮೌರ್ಯಪುತ್ರ ಮಾಡ್ತಾನೆ. ಹೀಗೆ ಈ ವಿಷಯವನ್ನ ಆ ಸಮವಸನದಲ್ಲಿದ್ದಂಥ ಮೌರ್ಯಪುತ್ರ ಬೇರೆ ಮಾರ್ಗ ಇಲ್ಲ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಎನ್ನುವಂತೆ ಆತ್ಮೋನ್ನತಿಗೆ ಆ ಶರಣಾಗಿ ಮಹಾವೀರ ತೀರ್ಥಂಕರರ ಪಾದಾಬ್ಜಗಳಿಗೆ ಒಪ್ಪಿಸಿ ಅವನು ನಿಜ ವೈರಾಗ್ಯವನ್ನ ತೆಗೆದುಕೊಳ್ತಾನಂತೆ ಮೌರ್ಯಪುತ್ರ. ಅಂತರಂಗ ಬಹಿರಂಗ ಪರಿಗ್ರಹಗಳನ್ನ ಅವನು ದೂರ ಮಾಡಿಕೊಂಡು ದಿಗಂಬರ ದೀಕ್ಷೆಯನ್ನು ಗಳಿಸಿ ಏಳನೇ ಗಣಧರನಾಗಿ ಅವನು ಸಾಧನೆಯನ್ನ ಮಾಡ್ತಾನೆ. ಆ ಹೊತ್ತಿನಲ್ಲಿ ಉತ್ತಂಗ ಶಿಖರವನ್ನ ಏರ್ತಾನಂತೆ. ಒಟ್ಟಿನಲ್ಲಿ ಭಗವಾನ್ ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟದಲ್ಲಿ ಆತ್ಮದಲ್ಲಿ ಹೇಗೆ ಸಂಯುಕ್ತದ ಒಂದು ಪ್ರಜ್ವಲನೆಯನ್ನ ಮಾಡಬೇಕು ಅಂತ ಹೇಳಿ ಮಹಾಕವಿಗಳು ಸೊಗಸಾಗಿ ಇಲ್ಲಿ ವಿವರವನ್ನ ಕೊಟ್ಟಿದ್ದಾರೆ. ಅಬ್ಬಬ್ಬಬ್ಬಬ್ಬಬ್ಬ.